Hi hello, welcome to my channel Beladingalu Tulu and Kannada vlogs. ನಾನೀಗ ನೆಲ್ಲಿಕಾಯಿ ಉಪ್ಪಿನಕಾಯಿಯನ್ನು ರೆಡಿ ಮಾಡಲು ಕೂತಿದ್ದೀನಿ ನೋಡಿ. ನೆಲ್ಲಿಕಾಯಿಯನ್ನು ಕಟ್ ಮಾಡಬೇಕು. ನೆಲ್ಲಿಕಾಯಿ ತುಂಬ ತೊಗೊಂಡಿದ್ದೀನಿ, ಇಷ್ಟೇ ಎಲ್ಲ ತೋರಿಸೋದು, ಇದರಲ್ಲಿ ಇದ್ದದ್ದಷ್ಟೇ. 1 kg ನೆಲ್ಲಿಕಾಯಿಯನ್ನು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಕಟ್ ಮಾಡ್ಕೊಂಡು ಬಂದೆ, ಇದನ್ನು ಕಟ್ ಮಾಡ್ಕೊಂಡು ಬಂದೆ ನೋಡಿ. ಕಟ್ ಮಾಡ್ಕೊಂಡು ಬಂದದ್ದು ನಾನು ಬೀಜ ತೆಗಿಲಿಲ್ಲ, ಏಕೆಂದರೆ ಬೀಜ ಇರಲಿ ಅಂತ ತೆಗಿಲಿಲ್ಲ. ಕಹಿ ಬರುತ್ತೆ ಅಂತಾರೆ, ಆದರೂ ನಾನು ಕೆಲವೊಂದರಲ್ಲಿ ತೆಗೆದೆ, ಕೆಲವೊಂದರಲ್ಲಿ ತೆಗಿಲಿಲ್ಲ. ನೀವು ಬೇಕಾದರೂ ಬೀಜನೂ ಕೂಡ ತೆಗಿಬೋದು, ನಾನು ಬೇರೆ ಮಾಡಿಲ್ಲ ನೋಡಿ. ಕಟ್ ಮಾಡ್ಕೊಂಡು ಬಂದೆ. ನಾನೀಗ ಒಂದು ಡಬ್ಬದಲ್ಲಿ ಹಾಕ್ತೀನಿ. ನಾನು ಅದರ ಸ್ಟೀಲ್ ಡಬ್ಬ ಇಲ್ಲ ಕಾರಣ, ನಾನು ಇದು ಸ್ಟೀಲಲ್ಲ, ಇದರದ್ದು ಗಾಜಿನ ಡಬ್ಬ ಇಲ್ಲ ಕಾರಣ ನಾನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ತೀನಿ. ಇದರಲ್ಲೇ ಹಾಕಿ ಇಡೋದು ಹೆಚ್ಚಾಗಿ ನಾನು ಉಪ್ಪಿನಕಾಯಿಗೆ. ಮತ್ತು ಬೇರೆ ಪಾತ್ರದಲ್ಲಿ ಹಾಕೋದು. ಇದು ಮೊದಲು ಉಪ್ಪು ಹಾಕ್ತೀನಿ, ಮತ್ತು ಕಟ್ ಮಾಡಿದ ನೆಲ್ಲಿಕಾಯಿ ಸ್ವಲ್ಪವನ್ನು ಹಾಕ್ತೀನಿ, ಸ್ವಲ್ಪನೇ ಉಪ್ಪು ಹಾಕ್ತೀನಿ. ನೆಲ್ಲಿಕಾಯಿದು ಉಪ್ಪಿನಕಾಯಿ ಅಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನನಗೆ ಒಂದು ತಿಂಗಳಿಗೆ ಆಗುವಷ್ಟು ಮಾಡಿ ಇಟ್ಟಿದ್ದೀನಿ, ಡೈಲಿ ಬೇಕು ನೋಡಿ. ಒಂದು ಸ್ಟೆಪ್ ಉಪ್ಪು ಹಾಕಿ, ಒಂದು ಸ್ಟೆಪ್ ನೆಲ್ಲಿಕಾಯಿ ಹಾಕಿ, ಕಟ್ ಮಾಡಿದ ನೆಲ್ಲಿಕಾಯಿಯನ್ನು ಹಾಕಿ, ಇನ್ನೊಂದು ಸ್ಟೆಪ್ ಉಪ್ಪು ಹಾಕಿ, ಇನ್ನೊಂದು ಸ್ಟೆಪ್ಪು ಹಾಗೇ ಮಾಡಿಕೊಂಡು ಸ್ಟೆಪ್ ಸ್ಟೆಪ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಉಪ್ಪು ಹಾಕಬೇಕು. ಇಲ್ಲಾಂದರೆ ನೆಲ್ಲಿಕಾಯಿ ಹೋಗುತ್ತೆ. ನೀರಿನ ಪಸೆ ಒಂದು ಚೂರನ್ನು ಇರಬಾರ್ದು ನೆಲ್ಲಿಕಾಯಿಯಲ್ಲಿ, ತೊಳೆದ್ಬಿಟ್ಟು ಹಾಕಬೇಕು. ನೀರಿನ ಪಸೆ ಇದ್ದರೆ ನೆಲ್ಲಿಕಾಯಿ ಹಾಳಾಗುತ್ತೆ. ನೀರಿನ ಪಸೆಯನ್ನು ಬಟ್ಟೆಯಲ್ಲಿ ಇದು ಮಾಡಿಯೇ ಹಾಕಬೇಕು. ನಾನು ಅದನ್ನೆಲ್ಲ ತೋರಿಸಿಲ್ಲ, ಯಾಕಂದರೆ ತುಂಬ ಉದ್ದ ಲೆಂತ್ ಆಗುತ್ತೆ ಅನ್ನುವ ವಿಡಿಯೋಕ್ಕಾಗಿ ನಾನು ತೋರಿಸಿಲ್ಲ. ಹೀಗೇ ನೋಡಿ, ಒಂದು ಸ್ಟೆಪ್ ಆದಮೇಲೆ ಇನ್ನೊಂದು ಸ್ಟೆಪ್ಪು, ಸ್ಟೆಪ್ ಸ್ಟೆಪ್ ಆಗಿ ಹಾಗೆ ಹಾಕ್ತಾನೆ ಹೋಗಿ. ಉಪ್ಪು ಕೂಡ ಹಾಗೇ ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಿ, ತುಂಬ ಹಾಕಬೇಡಿ, ತುಂಬ ಉಪ್ಪಾದರೂ ಕೂಡ ಚೆನ್ನಾಗಿರಲ್ಲ ತಿನ್ನಲಿಕ್ಕೆ. ಒಂದು ಸ್ಟೆಪ್ ನೋಡಿ, ಇನ್ನೊಂದು ಸ್ಟೆಪ್ ಹಾಕ್ತೀನಿ. ನಾನು ಒಂದು kg ಉಪ್ಪಿನ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ತುಂಬ ಸ್ವಸ್ತದಲ್ಲಿ ಸಿಕ್ಕಿತ್ತು ನನಗೆ, ತುಂಬ ಅಗ್ಗ ರೇಟಲ್ಲಿ ಸಿಕ್ಕಿತ್ತು. ಹಾಗೆ 1 kg ಉಪ್ಪಿನಕಾಯಿ ನನಗೆ ಮಾವಿನಕಾಯಿ ಎಲ್ಲ ಹಾಕಿದ್ದೆಲ್ಲ ಖಾಲಿಯಾಗಿತ್ತು. ಹಾಗೆ ಉಪ್ಪಿನಕಾಯಿ ಬೇಕೇ ಬೇಕು ಮನೆಯಲ್ಲಿ. ಈಗ ಮುಚ್ಚಿ ನಾನು ಒಂದು 2 ದಿನ ಬಿಟ್ಟು ನಿಮಗೆ ಸಿಗ್ತೀನಿ. 2 ದಿನದ ನಂತರ ನಾನು ಉಪ್ಪಿನಕಾಯಿಯನ್ನು ರೆಡಿ ಮಾಡ್ತೀನಿ. ಅದು ಡಬ್ಬ ಹಾಗೇ ತುಂಬ ಓಲ್ಡ್ ಡಬ್ಬ, ನಾನು ಉಪ್ಪಿನಕಾಯಿ ಹಾಕೋದೇ ಡಬ್ಬ ಇದು. ಅದನ್ನು ಕೆಳಗೆ ಇಟ್ಟು ಬಿಡ್ತೀನಿ. ಒಂದೆರಡು ದಿನ ಆದಮೇಲೆ ಸಿಗ್ತೀನಿ ನೋಡಿ. 2 ದಿನ ಆದಮೇಲೆ ಸಿಕ್ಕಿದ್ದೇನೆ. ಈ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ನೀರು ಬಿಟ್ಟಿದೆ, ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಅದನ್ನು ಒಂದು ಬಾಣಲೆಗೆ ಹಾಕ್ತೀನಿ. ಉಪ್ಪಿನಕಾಯಿ ಹಾಕುವಾಗ ನಾವು ಯಾವತ್ತೂ ಉಪ್ಪು ನೀರನ್ನು ಬಿಸಾಡಬಾರ್ದು, ಯಾಕಂದರೆ ಆ ನೀರಲ್ಲೇ ಹಾಕಿ ಉಪ್ಪಿನಕಾಯಿ ಬೇಕು. ಇದು ನಾನು ಡ್ರೈ ಉಪ್ಪಿನಕಾಯಿ ಹಾಕೋದು. ಈ ನೀರನ್ನು ಯಾವತ್ತೂ ಬಿಸಾಡಬಾರ್ದು. ಈ ನೀರನ್ನೇ ಉಪಯೋಗಿಸ್ಕೊಂಡು ಉಪ್ಪು ಇದಕ್ಕೆ ಖಾರದ ಹುಡಿಯನ್ನು ಹಾಕಬೇಕು.
ಇದಕ್ಕೆ ಏನೆಲ್ಲ ಮಸಾಲೆ ಹಾಕಬೇಕು ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಕೂಡ ಚೇಂಜ್ ಆಗಿದೆ. 2 ದಿನ ಬಿಟ್ಟಾದಮೇಲೆ. ನನಗೆ ಟೈಮ್ ಇಲ್ಲದ ಕಾರಣ, ಇಲ್ಲ ಒಂದೇ ದಿನದಲ್ಲಿ ಹಾಕ್ಬೋದು. ನಾನು 2 ದಿನ ಇಟ್ಟೆ, ನನಗೆ ಟೈಮ್ ಇರಲಿಲ್ಲ. ನೋಡಿ, ಹೀಗೆ ಸಾಸಿವೆ ಹಾಕಿದ್ದೀನಿ ಒಂದು 2-3 ಸ್ಪೂನಷ್ಟು, ಮೆಂತ್ಯ ಒಂದು ದೊಡ್ಡ ಸ್ಪೂನಷ್ಟು ಮೆಂತ್ಯನೂ ಹಾಕ್ತೀನಿ. ಮತ್ತು 1 ಸ್ಪೂನಷ್ಟು ಜೀರಿಗೆಯನ್ನು, 1-1.5 ಸ್ಪೂನ್ ಜೀರಿಗೆ, ಮತ್ತು ಕಾಳು ಮೆಣಸು ಒಂದು ಸ್ಪೂನಷ್ಟು ಹಾಕಿ ಫ್ರೈ ಮಾಡ್ತೀನಿ. ನೋಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಉಪ್ಪಿನಕಾಯಿ ಅಂದರೆ ಖಂಡಿತ ಎಲ್ಲರೂ ಇಷ್ಟಪಡಲೇಬೇಕು, ಅಷ್ಟು ಚೆನ್ನಾಗಿತ್ತು. ನೋಡಿ, ಇಲ್ಲಿ ನಾನು ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕಷ್ಟೇ. ಇದನ್ನು ನಾವು ಕಡಿಲಿಕ್ಕೆ ಇಲ್ಲ, ನೀರಾಕಿ ಇದನ್ನು ಡ್ರೈ ರೋಸ್ಟ್ ಮಾಡಿ ಯೂಸ್ ಮಾಡಬೇಕು, ಪುಡಿ ಮಾಡಬೇಕು. ಡ್ರೈ ರೋಸ್ಟ್ ಮಾಡಬೇಕು. ನೋಡಿ, ಚೆನ್ನಾಗಿ ರೋಸ್ಟ್ ಮಾಡ್ತಿದ್ದೀನಿ. ಮೆಂತೆ ಅದೆಲ್ಲ ಹಾಕಿ ಡ್ರೈ ರೋಸ್ಟ್ ಮಾಡ್ತಿದ್ದೀನಿ. ನೋಡಿ, ಚೆನ್ನಾಗಿ ಕಪ್ಪು ಹಾಕಬೇಕು, ಕಹಿ ಬರುತ್ತೆ. ಮೊದಲೇ ನೆಲ್ಲಿಕಾಯಿ ಉಪ್ಪಿನಕಾಯಿ ತೊಡಕಾಯಿ ಸ್ವಲ್ಪ ಕಹಿಯಾಗಿ ಇರುತ್ತೆ. ಚೆನ್ನಾಗಿ ಫ್ರೈ ಮಾಡಿ, ಮೀಡಿಯಮ್ಮಲ್ಲಿ ಫ್ರೈ ಮಾಡಿ, ಚೆನ್ನಾಗಿ ಅದು ಚಟ್ಪಟ ಚಟ್ಪಟ ಅಂತ ಆಗಿರಬೇಕು. ಅರೋಮ ಬರಬೇಕು. ಅರೋಮ ಬಂದರೆ ಮಾತ್ರ ಆಗಿದೆ ಅಂತ ಅರ್ಥ. ಅರೋಮ ಬಂದಿಲ್ಲ ಅಂದರೆ ಅರ್ಧಂಬರ್ಧ ಆಗುತ್ತೆ, ಉಪ್ಪಿನಕಾಯಿ ಕೆಡುವ ಸಾಧ್ಯತೆ ಇರುತ್ತೆ. ಇದು ಒಂದು ತಿಂಗಳು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟು ಉಪ್ಪಿನಕಾಯಿ ಯೂಸ್ ಮಾಡೋದು ನಾನು, ಯಾಕಂದರೆ ತುಂಬ ಟೈಮ್ ತನಕ ಬರುತ್ತೆ ನಮಗೆ ಉಪ್ಪಿನಕಾಯಿ. ನಮಗೆ ಉಪ್ಪಿನಕಾಯಿ ಬೇಕೇ ಬೇಕು ಊಟಕ್ಕೆ. ಅದಕ್ಕೆ ಫ್ರಿಜ್ಜಲ್ಲಿ ಅದು ನೆಲ್ಲಿಕಾಯಿ ಅಂದರೆ, ನೆಲ್ಲಿಕಾಯಿ ಉಪ್ಪಿನಕಾಯಿ ಅಂದರೆ ತುಂಬ ದೇಹಕ್ಕೆ ಒಳ್ಳೆಯದು ಕೂಡ. ನೆಲ್ಲಿಕಾಯಿಯನ್ನು ತಿಂದರೆ ನಮಗೆ ದೇಹಕ್ಕೆ ತುಂಬ ಬೆನಿಫಿಟು ಕೂಡ ಇದೆ, ನಿಮಗೂ ಗೊತ್ತಿರ್ಬೋದು. ಅದಕ್ಕೆ ಯಾವ ಉಪ್ಪಿನಕಾಯಿಗಿಂತ ನೆಲ್ಲಿಕಾಯಿ ಉಪ್ಪಿನಕಾಯಿ ಅಷ್ಟು ಒಳ್ಳೆಯದು ದೇಹಕ್ಕೆ ಯಾವುದೂ ಇಲ್ಲ. ಚೆನ್ನಾಗಿ ಫ್ರೈ ಮಾಡುವ, ಫ್ರೈ ಮಾಡಿ ಸಿಗ್ತೀನಿ. ಇದು ಆಗ್ತಾ ಬಂತು. ಬಟ್ಟಲಿಗೆ ತೆಗೆಯುವ ಒಂದು ಬಟ್ಟಲು ತೆಗೆದೆ. ಇನ್ನು ಮೆಣಸು ಹಾಕಬೇಕು. ಮೆಣಸು ಖಾರದ್ದು ಮತ್ತು ಇದು ಒಟ್ಟಿಗೆ ಹಾಕ್ತೀನಿ. ಸ್ವಲ್ಪ ಖಾರ ಕಡಿಮೆನೇ ಮಾಡ್ತೀನಿ, ಯಾಕಂದರೆ ಸುಮ್ಮನೆ ಹೆಚ್ಚು ಖಾರ ಮಾಡಿ ಉಪ್ಪಿನಕಾಯಿ ತಿನ್ನೋದಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿ ಉಪ್ಪಿನಕಾಯಿ ತಿನ್ನೋದೇ ನಮಗೆ ಇದಲ್ವ. ಅದಕ್ಕೆ ಖಾರದ ಕಡಿಮೆನೇ ಹಾಕ್ತೀನಿ. 1 ಕೆಜಿಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ತೀನಿ. ಹೆಚ್ಚು ಖಾರ ಇಲ್ಲ, ಸ್ವಲ್ಪ ಒಂದು 10 ಖಾರದ ಮೆಣಸು ಹಾಕಿದ್ದೀನಿ ಅಷ್ಟೇ. ಯಾಕಂದರೆ ನನ್ನ ಮಕ್ಕಳು ಕೂಡ ಸ್ವಲ್ಪ ಸ್ವಲ್ಪ ತಿಂತಾರೆ ಅನ್ನುವ ಕಾರಣಕ್ಕಾಗಿ ಸ್ವಲ್ಪ ಖಾರ ಕಡಿಮೆಯನ್ನು ಮಾಡಿದ್ದೀನಿ. ನಿಮಗೆ ಖಾರ ಹೆಚ್ಚು ಬೇಕಾದರೆ ಖಾರದ ಮೆಣಸು ತುಂಬಾ ಹಾಕ್ಬೋದು. ನಾನು ಬೇಡ, ನನಗೆ ಖಾರ ಉಪ್ಪಿನಕಾಯಿ ಖಾರನೇ ಇರಬೇಕು, ಆದರೆ ನಾನು ಖಾರ ಮಾಡಿಲ್ಲ. ಯಾಕಂದರೆ ನನ್ನ ಹಸ್ಬೆಂಡ್ಗೂ ಆಗಲ್ಲ, ನನಗೂ ಆಗಲ್ಲ, ನನ್ನ ಮಕ್ಕಳಿಗೂ ಆಗಲ್ಲ. ಯಾಕಂದರೆ ತಿಂದರೆ ನಾವು ಎಲ್ಲರೂ ತಿನ್ನಬೇಕು, ಅರ್ಧಂಬರ್ಧ ತಿನ್ನೋದಲ್ಲ ಅಂತ ನಾನು ಖಾರ ಹಾಕಲಿಲ್ಲ. ನೋಡಿ, ಮೆಣಸು ರೆಡಿ ಆಗ್ತಾ ಇದೆ.
ಮೆಣಸಿದ್ದು ಕಲರ್ ಕೂಡ ಚೇಂಜ್ ಆಗ್ತಾ ಬಂತು ನೋಡಿ. ಫ್ರೈ ಆಯಿತು ಚೆನ್ನಾಗಿ. ಇನ್ನು ಇದನ್ನು ಮಿಕ್ಸಿಗೆ ಹಾಕಿದ್ದೀನಿ, ಇದನ್ನು ರುಬ್ಕೊಂಡು ಬರ್ತೀನಿ. ಇಲ್ಲಿ ಒಗ್ಗರಣೆಗೂ ಕೂಡ ಇಟ್ಟಿದ್ದೀನಿ ಒಂದು ನೋಡಿ. ಅದು ಒಗ್ಗರಣೆ ಇಡಲಿಕ್ಕೆ ನಾವು ಮಿಕ್ಸ್ ಮಾಡಿದ್ದು ವಿಡಿಯೋ ತಪ್ಪಿ ಹೋಯಿತು ಏನೋ, ಅದು ಖಾರದ ಹುಡಿ ಎಲ್ಲ ಮಿಸ್ ಮಾಡಿದ್ದೀನಿ ನಾನು, ಅದು ತಪ್ಪಿ ಹೋಯ್ತೇನೋ, ಸಾರಿ, ಬೇಜಾರು ಮಾಡ್ಕೋಬೇಡಿ. ಖಾರ ಹುಡಿ ಮಾಡಿ, ಮೆಣಸು ಹುಡಿ ಮಾಡಿ ನಾನು ನೆಲ್ಲಿಕಾಯಿಗೆ ಇದು ಮಾಡಿದ್ದೀನಿ. ಇದಿಲ್ಲಿ ಒಗ್ಗರಣೆಗೆ ಒಂದು ಇಟ್ಟಿದ್ದೀನಿ, ಇದಕ್ಕೂ ಒಗ್ಗರಣೆ ಆಗಲಿ ಅಂತ. ಇದರಲ್ಲಿ ಬೆಳ್ಳುಳ್ಳಿ ಸಾಸಿವೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ದೀನಿ. ಅದು ಕೂಡ ಒಂದು ಕ್ಲಿಪ್ಪು ಮಿಸ್ ಆಗಿರ್ಬೋದು ಬಂದು ಮಿಸ್ ಆಗಿರ್ಬೋದು, ಸಾರಿ, ತಪ್ಪಿ ಹೋಯಿತು ನೋಡಿ. ಇಲ್ಲಿ ಉಪ್ಪಿನಕಾಯಿ ಮಿಕ್ಸ್ ಮಾಡ್ತಿದ್ದೀನಿ, ನನಗೆ ಗೊತ್ತೇ ಆಗಲಿಲ್ಲ ಅದು ಮಿಸ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ. ನಾನು ಹುಡಿ ಮಾಡಿದ್ದನ್ನು ಇದಕ್ಕೆ ಮಿಸ್ ಮಾಡಿದ್ದೀನಿ. ನಾನಂದರೆ ನೀರು ಚೇಂಜ್ ಮಾಡಲೇ ಇಲ್ಲ, ಅದಕ್ಕೆ ನಾನು ಹುಡಿ ಮಾಡಿದ್ದು ಖಾರದ ಹುಡಿ ಎಲ್ಲ ಮಿಸ್ ಮಾಡಿದ್ದೀನಿ. ಅದಕ್ಕೆ ಒಗ್ಗರಣೆ ಕೊಟ್ಟೆ, ಬೆಳ್ಳುಳ್ಳಿದು ಒಗ್ಗರಣೆ ಕೊಟ್ಟೆ, ಸಾಸಿವೆ ಹಾಕಿ ಅಷ್ಟೇ, ಬೇರೆ ಏನೂ ಮಾಡಿಲ್ಲ ನಾನು, ಹಿಂಗೆ ಹಾಕಿದ್ದೀನಿ ಅಷ್ಟೇ. ನೀವು ಕೂಡ ಬೇಜಾರು ಮಾಡ್ಕೋಬೇಡಿ, ಮಿಸ್ ಆಗಿದೆ, ಕ್ಲಿಪ್ ಮಿಸ್ ಆಗಿದೆ, ಸಾರಿ. ಅದೊಂದು ಕ್ಲಿಪ್ ಹೇಗೆ ಮಿಸ್ ಆಯ್ತು ಅಂತ ನನಗೂ ಗೊತ್ತಾಗಲಿಲ್ಲ. ನೋಡುವ, ಇದ್ದರೆ ಆ್ಯಡ್ ಮಾಡುವ, ಆ್ಯಡ್ ಮಾಡ್ತೀನಿ ಇದ್ದರೆ. ಒಂದು ಕ್ಲಿಪ್ ಮಿಸ್ ಆಗಿರ್ಬೋದು ನೋಡಿ. ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಉಪ್ಪಿನಕಾಯಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಆ ಉಪ್ಪಿನಕಾಯಿ ನೋಡಿ, ಟೇಸ್ಟಿ ಟೇಸ್ಟಿ ಬಂದಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ.